VKF news YouTube channel ಬಿತ್ತರಿಸಿದ ವರದಿಗೆ ಎಚ್ಚೆತ್ತಂತಹ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು. ಏನು ನಾವು ಆಲಂಬಡಿಯಿಂದ ಚಿಕ್ಕ ತಿರುಪತಿ ಒಂದು ಪ್ರದೇಶಕ್ಕೆ ಹೋಗಬೇಕಾದ್ರೆ ಹೋಗುವಂತಹ ಸ್ಥಳದಲ್ಲಿ ಆಲಂಬಡಿ ಸಮೀಪದ ಒಂದು ಬ್ರಿಡ್ಜ್ ಏನಿದೆ, ಆ ಬ್ರಿಡ್ಜ್ನ ಕೆಳಭಾಗ ಮೊನ್ನೆ ಸುರಿದಂತಹ ಅಧಿಕವಾದಂಥ ಮಳೆಯಿಂದಾಗಿ ಸಂಪೂರ್ಣವಾಗಿ ಜಲಾವೃತವಾಗಿ ಸ್ವಿಮ್ಮಿಂಗ್ ಪೂಲ್ ರೀತಿಯಲ್ಲಿ ಆ ಒಂದು ಸೇತುವೆ ಕೆಳಭಾಗ ಆವರಿಸಿತ್ತು. ಆ ವರದಿಯನ್ನು ಬಿತ್ತರಿಸಿದ ನಂತರ ಅಧಿಕಾರಿ ವರ್ಗ ಈಗಾಗಲೇ ಆ ಒಂದು ನೀರನ್ನು ಸಂಪೂರ್ಣ ತೆಗೆದು ಈಗ ಆ ಒಂದು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಸಾರ್ವಜನಿಕರ ಸೇವೆಗೆ ಅತ್ಯುತ್ತಮವಾದಂತಹ ರಸ್ತೆಯನ್ನು ಮಾಡುವ ಮೂಲಕ VKF ನ್ಯೂಸ್ನ ವರದಿಗೆ ಸ್ಪಂದಿಸಿದ್ದಾರೆ. ಆ ಅಧಿಕಾರಿ ವರ್ಗಕ್ಕೆ VKF news ಹೃದಯಪೂರ್ವಕ ಅಭಿನಂದನೆಗಳನ್ನು ಸಮರ್ಪಿಸುತ್ತೆ. ಇದು ಸಾರ್ವಜನಿಕರ ಒಂದು ಪ್ರಮುಖವಾದಂತಹ ಸುದ್ದಿಯನ್ನು ಬಿಂಬಿಸುವ ಮೂಲಕ ಈ ಸಾರ್ವಜನಿಕರ ಓಡಾಟಕ್ಕೆ ಇದು ಸಹಕಾರಿಯಾಗಿ ಅಲ್ಲಿ ಅನ್ನೋ ಒಂದು ಆಶಾಭಾವನೆಯಿಂದ ಈ ಸುದ್ದಿಯನ್ನು ಪ್ರಕಟಣೆ ಮಾಡಿದ್ದೇವೆ. ಎಲ್ರಿಗೂ ಒಳಿತಾಗಲಿ. ನಮಸ್ಕಾರ. VKF.